ಬಿಜೆಪಿ ಶಾಸಕರಾದ ಬಸನಗೌಡ ಯತ್ನಾಳ್ ಕೂಡಲೇ ಕೇಂದ್ರದ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಕ್ಷಮೆ ಕೋರಬೇಕೆಂದು ಆಗ್ರಹಿಸಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಇ ಶಿವಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು.
ನಾನು ಶಿವಕುಮಾರ್ ಎಮ್ಮಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಹೇಳೋಕೆ ಇಷ್ಟಪಡ್ತೀನಿ. ಆ ಬಸವನಗೌಡ ಯತ್ನಾಳು ನ್ಯಾಲ್ಗೆನ ಹತೋಟಿಲಿಕ್ಕೊಳ್ಳಿ. ರಾಹುಲ್ ಗಾಂಧಿ ಏನು, ಯತ್ನಾಳ್ ಅಂದ್ರೇನು? ಇನ್ನು ಅಲ್ಲಿವರೆಗೂ ಯಾರೋ ಬೇರೆ ಲೀಡರ್ ಬಗ್ಗೆ ಮಾತಾಡ್ದಂಗೆ ಯತ್ನಾಳ್ ಮಾತಾಡಬಾರ್ದು. ಅವರು ಒಂದು ರಾಹುಲ್ ಗಾಂಧಿ ಅಂದ್ರೆ ಏನು ಫಸ್ಟ್ ತಿಳ್ಕೊಳ್ಳಿ. ರಾಹುಲ್ ಗಾಂಧಿ ಈ ರಾಷ್ಟ್ರದ ಒಂದು ಶಕ್ತಿ, ರಾಹುಲ್ ಗಾಂಧಿ ಶಕ್ತಿ ಇಡೀ ಭಾರತದ ಒಂದು ರಾಷ್ಟ್ರ. ಈ ರಾಷ್ಟ್ರದ ಶಕ್ತಿ ಬಗ್ಗೆ ಇನ್ನೊಂದ್ಸರಿ ಮಾತಾಡಿದ್ರೆ ಇಡೀ ರಾಷ್ಟ್ರ ಬಸವಗೌಡ ಯತ್ನಾಳ್ಗೆ ಒಂದು ಏನು ಅಂತ ಬುದ್ಧಿ ಕಲಿಸ್ಬೇಕಾಗುತ್ತೆ. ಬಿಜೆಪಿಯವರಿಗೆ ನೋಡಿ, ಕರ್ನಾಟಕದಲ್ಲಿ ಪ್ರಚಂಡ ಬಹುಮತದಲ್ಲಿ ಕರ್ನಾಟಕ ರಾಜ್ಯದಲ್ಲಿ 136 ಸೀಟ್ ಬಂದಿದ್ದೀವಿ ಅಂದ್ರೆ ಏನು ನಮ್ಮ ಹಿಂದುಳಿದ ವರ್ಗ ನಾಯಕ ಸಿದ್ದರಾಮಣ್ಣ ಅವರು ಮತ್ತು ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಶಿವಕುಮಾರ್ ಅಣ್ಣವರ ಒಂದು ಸಂಘಟನೆ, ಈ ಎರಡು ಶಕ್ತಿ ರಾಜ್ಯದಲ್ಲಿ 136 ಸೀಟ್ನ ಗೆಲ್ಲಿಸ್ಕೊಂಡ್ಬಂದಿದೆ. ರಾಹುಲ್ ಗಾಂಧಿ ಅವರ ಒಂದು ಭಾರತ್ ಜೋಡೋ ಒಂದು ಯಾತ್ರೆ ಒಂದು ಶಕ್ತಿ ತುಂಬಿದೆ. ಈ ರಾಜ್ಯದ ಜನತೆಗೆ, ಇಡೀ ರಾಷ್ಟ್ರಕ್ಕೆ ಒಂದು ಮಾದರಿಯಾಗಿ ನಾವು ಐದು ಗ್ಯಾರಂಟಿಯನ್ನು ತಂದಿದ್ದೀವಿ. ಐದು ಗ್ಯಾರಂಟಿ ಈ ರಾಷ್ಟ್ರದಲ್ಲಿ ಯಾರೂ ರಾಜ್ಯದಲ್ಲೂ ಸಹ ಕೊಟ್ಟಿಲ್ಲ. ಅಂಥದ ಜನರ ಅಭಿವೃದ್ಧಿಗೆ ನಮ್ಮ ಗುರಿ, ಕಾಂಗ್ರೆಸ್ ಪಕ್ಷದ ಗುರಿ ಜನತೆ ಅಭಿವೃದ್ಧಿ. ಕಷ್ಟದಲ್ಲಿರೋ ಕೈ ಹಿಡಿದ ಮೇಲೆ ಎತ್ತದೇ ಒಂದು ಶಕ್ತಿ. ಇದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಏನು ರಾಜ್ಯ ಒಂದು ಅಭಿವೃದ್ಧಿ ಮುಂಚೂಣಿಯಲ್ಲಿದೆ. ಆ ಐದು ಗ್ಯಾರಂಟಿ ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ ಅಂತ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಶಿವಕುಮಾರ್ ಅಣ್ಣವರು, ನಮ್ಮ ರಾಜ್ಯ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರಿಂದ ಈ ಬಿಜೆಪಿಯವರಿಗೆ ಒಂಥರ ಹುಳ ಬಿಟ್ಕೊಂಡಂಗೆ. ಅವರು ಇನ್ನೂ 25 ವರ್ಷ ಈ ರಾಜ್ಯದಲ್ಲಿ ತಲೆ ಎತ್ತಲಿಕ್ಕೆ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಏನ ಗೆದ್ದಿರ್ಬೋದು ಎಂಪಿಲಿ, ಎಂಪಿಲಿ ಗೆದ್ದಿದ್ದೇ ಬೇರೆ ಲೆಕ್ಕಾಚಾರ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಎಲೆಕ್ಷನ್ ಬಂದರೂ ಪ್ರಚಂಡ ಬಹುಮತ ಕಾಂಗ್ರೆಸ್ ಪಕ್ಷ ಬರುತ್ತದೆ. ಈ ರಾಷ್ಟ್ರ ಮುಂದಿನ ಭವಿಷ್ಯದಲ್ಲಿ ರಾಹುಲ್ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅದನ್ನು ಯಾರು ತಡೆಯಕ್ಕಾಗಲ್ಲ. ಇಂಥ ಬಿಜೆಪಿ ಎಷ್ಟೇ ಜನ ಬರಲಿ, ಏನು ಮಾಡಕ್ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿನೇ ಈ ದೇಶದ ನಮ್ಮ ಮುಂದಿನ ಪ್ರಧಾನಮಂತ್ರಿ ಆಗದ. ಸೂರ್ಯಚಂದ್ರ ಮೂಡೋದು ಎಷ್ಟು ಸತ್ಯ, ದೇಶದ ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ವಿರೋಧ ಪಕ್ಷದ ನಾಯಕರಾಗಿ ಹಲವಾರು ವಿಚಾರವನ್ನ ಈಗಲೇ ಏನು ಬಿಜೆಪಿ ಮೋದಿ ಸರ್ಕಾರಕ್ಕೆ ಬೆವರು ನೀರು ಇಳಿಸ್ಬಿಟ್ರು ಒಂದೇ ಒಂದು ಅಧಿವೇಶನದಲ್ಲಿ. ಹಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಅವರ ಹೋರಾಟ ಸಾಕಷ್ಟು ಇದೆ. ನಾನು ಈ ಮಾಧ್ಯಮದ ಮುಖಾಂತರ ನಮ್ಮ ಏನು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಣ್ಣವ್ರಿಗೂ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ನಮ್ಮ ಜನಪ್ರಿಯ ನಾಯಕರಾದ ಶಿವಕುಮಾರಣ್ಣವ್ರಿಗೂ ಒಂದು ನಾನು ಮನವಿ ಕೊಡ್ತಾ ಇದ್ದೀನಿ. ಏನು ಈ ಕೆಲವು ನಿಗಮ ಮಂಡಳಿ ಡೈರೆಕ್ಟ್ ಸದಸ್ಯರು ಮಾಡ್ತಿದ್ದೀರಾ, ಈ ಹಿಂದುಳಿದ ವರ್ಗ ಈ ಭಾಗದ ಏನು 50% ಹೆಚ್ಚು ಜನ ಇದ್ದೀವಿ ನಾವು, 102 ಜಾತಿ ಇದ್ದೀವಿ, ಇಷ್ಟನ್ನು ಗುರುತಿಸ್ಬೇಕು. ನಿಗಮ ಮಂಡಳಿ ಅಧ್ಯಕ್ಷರ ಸಮಯದಲ್ಲಿ ಸಾಕಷ್ಟು ನಮಗೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸ್ಬೇಕು ಅಂತ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ಜನಪ್ರಿಯ ನಾಯಕರಾದ ಮಧು ಬಂಗಾರಪ್ಪನವ್ರಿಗೂ ಸಹ ಅವ್ರು ಹೇಳಿದ್ರು, ನಾನು ಏನೇ ಆಗಲಿ ನನ್ನ ಕೈಲಿ ಮ್ಯಾಕ್ಸಿಮಮ್ ನಾನು ಹೆಲ್ಪ್ ಮಾಡ್ತೀನಿ, ಎಲ್ಲ ನಮ್ಮ ಹಿಂದುಳಿದ ಸಮಾಜಕ್ಕೆ ನಾನು ನಿಮ್ಮ ಶಕ್ತಿ ತುಂಬ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ದಾರೆ. ಏನು ಬಂಗಾರಪ್ಪಾಜಿ ಅವರು ಇದ್ರು ಜನಪ್ರಿಯತೆ, ಆ ಬಂಗಾರಪ್ಪ ಅವರು ಕೊಟ್ರಲ್ಲ, ಹಿಂದಿನ ಸರ್ಕಾರದಲ್ಲಿ 10 HP motor ಈ ರಾಜ್ಯದ ರೈತರಿಗೆ ಒಂದು ಶಕ್ತಿನ ತುಂಬಿ ನಿಂತೆಜ್ಜೆಯಲ್ಲಿ ಘೋಷಣೆ ಮಾಡಿದ್ರು. ಅಂಥ ಒಂದು ಶಕ್ತಿ ಇರೋ ಅಂತ ಬಂಗಾರಪ್ಪ ಅವರ ಮಗ ಮಧು ಬಂಗಾರಪ್ಪ ಅವರು ಹೇಳಿದ್ರು, ಇಲ್ಲ ಯಾರಿಗೂ ಅನ್ಯಾಯ ಬಿಡೋದಿಲ್ಲ, ನಾನು ಅಧ್ಯಕ್ಷರ ಹತ್ರ ಮಾಡಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ, ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿ ಸರಿಪಡಿಸ್ತೀನಿ ಅಂತ ಹೇಳಿದ್ರು. ಖಂಡಿತ ನಮಗಿದೊಂದು ಒಳ್ಳೆ ಸಂದೇಶ.